ಡಿಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗ್ತಾರ? ಹುಲಿಗೆಮ್ಮ ದೇವಿ ಕಾರ್ಣಿಕದಲ್ಲಿ ಸಿಎಂ ಭವಿಷ್ಯ. ಮುಂದಿನ ಸಿಎಂ ಪ್ರಶ್ನೆಗೆ ಹುಲಿಗೆಮ್ಮ ದೇವಿ ಸೂಚನೆಯ ಉತ್ತರ. ಹುಲಿಗೆಮ್ಮ ಕುಂಭ ಎತ್ತುವ ಮೂಲಕ ದೈವಕ್ಕೆ ಪ್ರಶ್ನೆ. ಗದುಗಿನ ಬೈಲಮ್ಮ ಬಾಳಣ್ಣವರ್ ಎಂಬ ಭಕ್ತಿಯಿಂದ ಕಾರ್ಣಿಕ ಕೇಳುವ ಕಾರ್ಯ. ಪ್ರಶ್ನೆ ಮಾಡಿ ಕುಂಭ ಎತ್ತುವ ಮೂಲಕ ದೈವಕ್ಕೆ ಪ್ರಶ್ನೆ. ಸಿಎಂ ಪ್ರಶ್ನೆ ಮಾಡಿದಾಗ ಮುಂದಿನ ಸಿಎಂ ಡಿಕೆಶಿ ಅಂತ ಸೂಚನೆ ನೀಡಿದ ಅಮ್ಮ. ಏನೇ ಅಡೆತಡೆ ಇದ್ದರೂ ಮುಂದಿನ ಸಿಎಂ ಡಿಕೆ ಶಿವಕುಮಾರ್, ಡಿಕೆಶಿಗೆ ಸ್ಥಾನ ಬಿಟ್ಟುಕೊಡ್ತಾರಂತೆ ಸಿದ್ದರಾಮಯ್ಯ. ಅಡೆತಡೆ ಇಲ್ಲದೆ ಸಿಎಂ ಸ್ಥಾನದ ಬದಲಾವಣೆ ಎಂಬ ಸಂದೇಶ ನೀಡಿದ ಹುಲಿಗೆಮ್ಮ. ಯಾರೇ ಆಕಾಂಕ್ಷಿಗಳಿದ್ರೂ ಡಿಕೆಶಿಯೇ ಮುಂದಿನ ಸಿಎಂ ಎಂಬ ಭವಿಷ್ಯ. ಅಡೆತಡೆ ಇಲ್ಲದೆ ಮುಂದಿನ 2.5 ವರ್ಷ ಪೂರೈಸುವ ಭರವಸೆ. ಕಾರ್ಣಿಕದ ಮೂಲಕ ಡಿಕೆಶಿಗೆ ದೈವ ಅಭಯ.
ಇಲ್ಲ ನನ್ನ ಮಗಳ, ಶಿವಕುಮಾರ್ನ ಎತ್ತಿ ಹೋಗ್ತಾರ ಅಂದು ಚಕ್ಕನವ. ಇಲ್ಲ ಒಂದು ಗಪ್ಪನ ಗದಿಗೆ. ಇಲ್ಲ ನನ್ನ ಮಗಳ, ಅವನ ಸಿದ್ದರಾಮಯ್ಯ ಅವನ ಚಂದ ಅವನ ಮುಂದೆ ಅವನ ರಾಜಕೀಯ ಬಿಟ್ಟು ಕೊಡ್ತಾನ ಅಂದು ಚಕ್ಕನವ. ಇಲ್ಲ ನನ್ನ ಮಗಳ ಅಂದ್ರೆ ಗಪ್ಪನ ಗದಿಗೆ ಹಾಕು. ಮೂರು ಹಾಕೊಂಡು ಗಟ್ಟಿಯಾಗಿ ಅವ ಬಿಟ್ಟು ಕೊಡ್ತಾನ ಅಂದು ಗಪ್ಪನ ಗದಿಗೆ ಹಾಕು. ಇಲ್ಲ ಅಂದ್ರೆ ಚಕ್ಕನ ಬಿಟ್ಟು ಕೊಡು. ಇವ 5 ವರ್ಷ ಇವ ಆಡ್ತಾನೆ.
ಹ್ಮ್.
ಇಲ್ಲಿ 2 ವರ್ಷ ಇವ್ರ ಆಡ್ತಾನೆ.
ಇನ್ನು 2 ವರ್ಷ ಕಂಟಿನ್ಯೂ ಇವರ ಮಾಡ್ತಾರೆ.
ಹಾಂ, ನಮ್ಮ ಸಿದ್ದರಾಮಯ್ಯ ಆಡ್ತಾನೆ.
ಹ್ಮ್.
ಅದ್ರ ಮೇಲೆ ಆ ಶಿವಕುಮಾರ್ ಬರ್ತಾನೆ.
ಮುಂದೆ 2 ವರ್ಷ ಆದ್ಮೇಲೆ.
ಸಿದ್ದರಾಮಯ್ಯ ಬಿಟ್ಟು ಕೊಡ್ತಾನ, ಅವಾಗ ಸಪೋರ್ಟ್ ಮಾಡ್ತಾನ. ಮತ್ತು ಶಿವಕುಮಾರ್ಗ ಬರ್ತಾ ಅಂಜಿ ಚಕ್ ಚಕ್ ಬಾ. ಇಲ್ಲ ನನ್ನ ಮಗಳ ಗಪ್ಪನ ಗಡ್ಡಿಗೆ ಹಾಕ್ಬಿಡು. ನೋಡು, ಅವ್ರ ಮಕ್ಳು ಹೇಳಿದ್ ಗೊತ್ತಾಗುತ್ತೆ ನಿನಗೆ ಕೇಳು. ಇಲ್ಲ ನನ್ನ ಮಗಳ ಅದ ಮಗ್ಗ ಬರ್ತಾ ಅಂಜಿ ಚಕ್ಕನ ಬಾ. ಇಲ್ಲ ಗಪ್ಪನ ಗಡ್ಡಿಗೆ ಹಾಕು. ಗಟ್ಟಿಯಾಗ ಅವನ ನಮ್ಮ ಸಿದ್ದರಾಮಯ್ಯ ಅವ್ ಸಪೋರ್ಟ್ ಮಾಡ್ತಾನ, ಅವಾಗ ಬಿಟ್ಟು ಕೊಡ್ತಾನ ನನ್ನ ಮಗಳ ಅಂಜಿ ಮಲಿಗುನ್ ತೂಕೊಂಡ ಬಾ. ಇಲ್ಲದ ಗಪ್ಪನ ಗದಿಗೆ ಹಾಕು. ಇಲ್ಲ ನನ್ನ ಮಗಳ, ಅವ್ರು ಸಿದ್ದರಾಮಯ್ಯ ಅವ್ರು ಒಂದೇ ಅದಾರ, ಅವ್ರು ಬಿಟ್ಟು ಕೊಡ್ತಾನ ಸಿದ್ದರಾಮಯ್ಯ, ಸಿದ್ದರಾಮಯ್ಯ ಶಿವಕುಮಾರ್ ಬಿಟ್ಟು ಕೊಡ್ತಾನ ಅಂದು ಎಲ್ಲಿ ಮುಚ್ಚಬೇಡ. ಅವ್ರು ಬಿಟ್ಟು ಕೊಡೋದಿಲ್ಲ ನನ್ನ ಮಗಳ ಗಪ್ಪ ಚೆಕ್ ಬಂದ್ಬಿಟ್ಟು ನೋಡು. ಮೂರು ಅವಳ ಅವು ಬಿಟ್ಟು ಕೊಡ್ತಾರೆ, ಸಪೋರ್ಟ್ ಐತಿ.
ಐತಿ.
ಅವ್ರ ಈಗ ಅವ್ರಿಗೆ ಹೊಂದಾಣಿಕೆ ಐತಿ.
ಹೊಂದಾಣಿಕೆ ಐತೆ ಅವ್ರಿಗೆ ಅವ್ರಿಗೆ.
ಆ ಏನು ಶಿವರಾಜ್ ಕುಮಾರ್ ಅದಾನಲ್ಲ, ಅವ್ರು ಬಿಟ್ಟು ಕೊಡ್ತಾರೆ.
ಹಾ, ಶಿವಕುಮಾರ್, ಡಿ.ಕೆ. ಶಿವಕುಮಾರ್.
ಅಲ್ಲ, ಆಗ ಶಿವಕುಮಾರ್ ಅಂತೀನಿ.
ಹ್ಮ್.
ನಿಮ್ಗೆ ಚೆನ್ನಾಗಿ ಕೊಡ್ಬೇಕ ನಮ್ಗೆ?
ಆಯ್ತು. ಹೋಗ್ಬಿಟ್ಟು ಈಗ 2 ವರ್ಷ ಸಿದ್ದರಾಮಯ್ಯ ಮಾಡಿದ್ರು. ಈಗ ಅವ್ರ ಮೂಲಕನ ಹಸ್ತಾಂತರ ಆಗುತ್ತ. ಅದಕ್ಕೆ ನಾವು ಭೇಟಿಯಾಗಿ ಬಂದ್ರ ತಮ್ಮ ದರ್ಶನ ಮಾಡಿದ್ರೆ ಬಂದ್ವಿ ನಾವು.
ಇಲ್ಲ, ಬಿಟ್ಟು ಕೊಡ್ತಾರಂತೆ, ಆ ಖುಷಿಯಿಂದ ಬಿಟ್ಟು ಕೊಡ್ತಾರಂತೆ.
ಹ್ಮ್.
ನೋಡಪ್ಪ, ಇಲ್ಲ ನೋಡ, 2 ವರ್ಷ ನಾ ಆಯ್ನಿ, ಇನ್ನು 2 ವರ್ಷ ಶಿವಕುಮಾರ್ನ ಆಯ ಅಂತೇಳಿ ಅವ ನಕ್ಕೋತ ಬಿಟ್ಟು ಕೊಡ್ತಾನೆ ನನ್ನ ಮಗಳ ಅಂಜಿ ಚಕ್ಕನ ಬರ್ತಾನೆ. ಒಟ್ಟು ಬಿರ್ಸಾಗಿರ್ತಾರೆ ಗಪ್ಪನ ಗದಿಗೆ.
ಇಲ್ಲವ ನಕ್ಕೊಂತ ಬಿಟ್ಟು ಕೊಡ್ತಾಳ, ಅವ್ರವ್ರ ಸೆಮೆಲೆ ಐತೆ ಅಂದು ಚಕ್ಕನ ಬಾ, ಇಲ್ಲಾರ ಗಪ್ಪನ ಗದಿಗೆ ಹಾಕು. ಇಲ್ಲ ನನ್ನ ಮಗಳ, ಆ ಮಗನ ಏನು ಮನಸ್ಸಿನ ಮೇಲೆ ತಗೋಬೇಡ ಅನ್ನು, ಅವ ಬಿಟ್ಟು ಕೊಡ್ತಾನ ಅಂದು ಗಪ್ಪನ ಗದಿಗೆ ಹಾಕು, ಇಲ್ಲ ಚಕ್ಕನ ಬಾ. ಇಲ್ಲ ನಕ್ಕೊಂತ ಬಿಟ್ಟು ಕೊಡ್ತಾರೆ, ಅವ್ರವ್ರ ಸೆಮೆಲೆ ಐತೆ. ಅದಕ್ಕೆ ಹೋಗ ಈ 5 ವರ್ಷ ಸಿದ್ದರಾಮಯ್ಯ ಮಾಡ್ತಾನ ಅಂದು ಗಪ್ಪನ ಗದಿಗೆ ಹಾಕು, ಇಲ್ಲವ ಅಂದ್ರೆ ಚಕ್ಕನ. 5 ವರ್ಷ ಸಿದ್ದರಾಮಯ್ಯ ಮಾಡ್ತಾನ ಅಂದ್ರೆ ಚಕ್ಕನ, ಇಲ್ಲವ ಬಿಟ್ಟು ಕೊಡುದಿಲ್ಲವ ಗಪ್ಪನ ಗದಿಗೆ ಹಾಕು. ಬಿಟ್ಟು ಕೊಡ್ತಾರ ಸಿದ್ದರಾಮಯ್ಯ ಆಗುತ್ತೆ.
ಹ್ಮ್.
ಇಲ್ಲ ನನ್ನ ಮಗಳ, ಆ ಮಗ ಬಿಟ್ಟು ಕೊಡುದಿಲ್ಲ, ಆ ಮಗನ 5 ವರ್ಷ ಅವನ ಮಾಡ್ತಾನ ಅಂದು ಗಪ್ಪನ ಗದಿಗೆ ಹಾಕು, ಇಲ್ಲವ ಬಿಟ್ಟು ಕೊಡ್ತಾನ ನನ್ನ ಮಗಳ ಚಕ್ಕನ ನೋಡು ಗೊತ್ತಾಯ್. ಇಲ್ಲ ನನ್ನ ಮಗಳ ಬಿಟ್ಟು ಕೊಡುದಿಲ್ಲ ಅಂದ್ರೆ ದಾರಿ ಕೊಡು, ಅವ ಬಿಟ್ಟು ಕೊಡುದಿಲ್ಲ ಸಿದ್ದರಾಮಯ್ಯ, ಈಗ 5 ವರ್ಷ ಅವನ ಮಾಡ್ತಾನ ನನ್ನ ಮಗಳ ಅಂದ್ರೆ ಚಕ್ಕನ. ಇಲ್ಲ ನನ್ನ ಮಗಳ ಅವನ ಮಾಡ್ತಾನ, 5 ವರ್ಷ ನಾವಂದು ಐತಿ ಅಂದು ಚಕ್ಕನ, ಇಲ್ಲ ಗಪ್ಪನ ಗದಿಗೆ ಹಾಕು. ಹೌದಾ? ಇಲ್ಲವ ಮತ್ತೆ ಅವನ ಹೆಸರು ಹೇಳ್ತಾರೆ.
ಮುಂದಿನ ರಾಜಕಾರಣ ಸ್ಥಿತಿಗತಿ ಏನಾಗಬಹುದು?
ಮುಂದಿಂದು ಮತ್ತೆ ರಾಜಕಾರಣ ಏನು ಇಲ್ಲಿಗೆ ಅದು ದಬ್ಬ ಇರುತ್ತೋ ಮುಂದೆ ಮತ್ತೆ ಓಡ್ತೈತೆ. ಇಲ್ಲ ಆ ರಾಜಕಾರಣ ನಿಂದ್ರುದಿಲ್ಲ, ಮುಂದೆ ಮತ್ತೆ ಇವ್ರಿಂದ ಇಲ್ಲ ಮಾಡ್ಕೊತ ಹೋಗ್ತಾರೆ 5 ವರ್ಷದ ಮೇಲೆ ಅಂದು ಚಕ್ಕನ. ಇಲ್ಲ ಇಲ್ಲೇ ನ್ಯಾಯದ ಮೇಲೆ ಗಪ್ಪ ಹಾಕ ಕುಂದಿರ್ತಾರೆ, ಗಪ್ಪ ಗದಿಗೆ. ಇಲ್ಲ ಅವ್ರು ಬೇಕಾದ್ರೆ ಬೇಕಾದ ಹೇಳಿದ್ರು ರಾಜಕಾರಣ ಮುಂದೆ ನಡೆದು ನಡೆದು ನನ್ನ ಮಗನ ಅಂದು ಗಪ್ಪನ ಗದಿಗೆ ಹಾಕು, ಇಲ್ಲಾಂದ್ರೆ ಚಕ್ರ ಬಿಟ್ಟು ಕೊಟ್ಟಾಡ್ತಾವ ರಾಜಕಾರಣ. ಮುಂದೆ ಹೇಗಂದು ಇನ್ನು 5 ವರ್ಷ ಸಿದ್ದರಾಮಯ್ಯ ಆತ ನನ್ನ ಮಗನ ಅವ ಬಿಟ್ಟು ಕೊಡುದಿಲ್ಲ ಅಂದು ಎಲ್ಲಿ ಮಿಸ್ಲು ಬೇಡ. ಇಲ್ಲ ನನ್ನ ಮಗ ಬಿಡತಾನ ಅಂದ್ರೆ ಚಕ್ರ ಬರ್ತಾನೆ. ಆ ಬಿಟ್ಕೊಂಡು
ಹ್ಮ್.
ಮುಂದೆ ಬರ್ತಾನ ದಾರಿ ಕೊಡು, ಇಲ್ಲ ಗಪ್ಪನ ಗದಿಗೆ ಹಾಕು. ಈ 5 ವರ್ಷದ ಮೇಲೆ ಇವನ ಶಿವಕುಮಾರ್ನ ರಾಜಕೀಯ ಆಡ್ತಾನ ಅಂದು ಮರಿಗುಂಟು ತುಪ್ಪ, ಇಲ್ಲವ ಅಂದ್ರೆ ಗಪ್ಪನ ಗದಿಗೆ ಹಾಕು.
ಇಲ್ಲ ನನ್ನ ಮಗಳ, ಅವನ ರಾಜಕೀಯ ಆಗ್ತಾನ. ಶಿವಕುಮಾರ್ಗ ಬರ್ತಾ ಅವ ಎಲ್ಲರ ಕಾಯ್ದೆ ಕಾನೂನು ಎಲ್ಲ ಅವಾಗ ಬಲ್ಲ. ಅವ್ರ ಗೂಡಾಡಿ ಎಲ್ಲ ಗೊತ್ತಾಗೈತಿ. ಅವಾಗ ಬರ್ತಾ ಅಂದು ಗಪ್ಪನ ಗದಿಗೆ ಹಾಕು. ಇಲ್ಲ ನನ್ನ ಮಗಳ ಚಕ್ಕನ. ಇನ್ನು 2 ವರ್ಷಕ್ಕೆ ಅವಾಗ ಬರುತ್ತೆ.
2 ವರ್ಷ.
ಮುಗಿದ ಕೂಡಲೇ ಅವನ ಈಗೇನ ಕುಮಾರಿ ಮಾಡಿದ್ರು ನಮ್ಮ ಸಿದ್ದರಾಮಯ್ಯ ಆದ್ರಂತ ಅವ್ನು ಮಾಡ್ತಾನೆ. ಐದು ಏನೋ ಹಾಕಿಬಿಡ್ತಾನವ. ನೋಡಿ ಮುದುಕಿ ಆಗತೈತೆ ನೋಡ್ಲ.
ಇಲ್ಲ.
ಎಲ್ಲ.